ನೀವು ಗೃಹಜ್ಯೋತಿ ಇದ್ದರೂ ಸಮೇತ, ಗೃಹಜ್ಯೋತಿ ಇದ್ದರೆ ನಾವು ಆವರೇಜ್ ಒಂದು ವರ್ಷದ ತೆಗೆದು ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತೀವಿ. ಅದಕ್ಕೆ ಎಕ್ಸ್ಟ್ರಾ ಬಂದುಬಿಟ್ರೆ ನೀವು ದುಡ್ಡು ಕೊಡಬೇಕಾಗ್ತದೆ. ಟೂ ಹಂಡ್ರೆಡ್ ಯೂನಿಟ್ಸ್ ಏನಾದ್ರು ದಾಟಿದರೆ ಕಂಪ್ಲೀಟ್ ಇದಕ್ಕೆ ರೇಟ್ ಕೊಡಬೇಕಾಗ್ತದೆ. ಅದರಿಂದ ನನ್ನ ಮನವಿ ಏನಂತ ಹೇಳ್ಬಿಟ್ರೆ, ಆದಷ್ಟು ಎಲ್ಲರೂ ಸಮೇತ ಈ ಸೂರ್ಯಘರಿಗೆ ಹೋದರೆ ಅದು ಪರ್ಮನೆಂಟ್ ಸೊಲ್ಯೂಷನ್. ಯಾಕಂದ್ರೆ ಬಿಟ್ರೆ ನಿಮಗೆ ನಿಮ್ಮದೇ ಕರೆಂಟ್ ಬರ್ತದೆ, ಮತ್ತು ನೀವು ಹೆಚ್ಚಿಗೆ ಬರುವ ಕರೆಂಟನ್ನು ಇದಕ್ಕೆ ಕೊಡ್ಬೋದು ಅಂತ ಹೇಳ್ಬಿಟ್ಟು ಅದನ್ನೇ ಹೇಳ್ತೀನಿ ನಾನು. ಇನ್ನೊಂದು, ಅದು ಸ್ಮಾರ್ಟು ಮೀಟ್ರ್ ಸಂಬಂಧಪಟ್ಟಿದಲ್ಲ, ಮೊನ್ನೆ ಇವರು ಇಂಡಸ್ಟ್ರೀಸ್ ಅವರು ಎಜ್ ಎನರ್ಜಿ ಮಿನಿಸ್ಟ್ರ್ ಬಂದಿದ್ರು ಇಲ್ಲಿ, Energy Minister of Government of India Khattar ಸಾಹೇಬರು ಬಂದಿದ್ರು ಇಲ್ಲಿ. ಅವರೊಂದು ರಿವ್ಯೂ ಮೀಟಿಂಗ್ ಮಾಡಿದ್ದಾರೆ ಸದರ್ನ್, ನಮಗೆಲ್ಲ ಪ್ರೆಸ್ ಪ್ರೆಸ್ ನೋಟ್ ಸಮೇತ ಅವರು ಕಳಿಸ್ಕೊಟ್ಟಿದ್ದಾರೆ ಅವರ ಇದ್ರಲ್ಲಿ. ಅವ್ರೇನು ಹೇಳ್ತಿದ್ದಾರೆ, ಸ್ಮಾರ್ಟ್ ಮೀಟರ್ನ ಕಂಪಲ್ಸರಿಯಾಗಿ ಎಲ್ಲ ಮಾಡಿ. ಈಗ ನಮ್ಮಲ್ಲಿ ಸ್ಮಾರ್ಟ್ ಮೀಟರ್ ಕಂಪಲ್ಸರಿ ಇರೋದು ಬರೀ ಹೊಸ ಕನೆಕ್ಷನ್ಗೆ ಪ್ಲಸ್ ಟೆಂಪ್ರರಿ ಕನೆಕ್ಷನ್ಗೆ ಮಾತ್ರ. ನಾವ್ಯಾಕೆ ಅದು ಎಲ್ಲದಕ್ಕೂ ಹೋಗಲಿಲ್ಲ ಅಂದರೆ R D S S scheme ಅನ್ನೋದಿದೆ central government. ಆ ಸ್ಕೀಮಲ್ಲಿ ನಮಗೆ ಬಂದರೆ ನಮಗೆ ಸುಮಾರು ಎಲ್ಲದು ಅರವತ್ತು ಪರ್ಸೆಂಟು ನಮಗೆ ಸಬ್ಸಿಡಿ, ಎಸ್ಕಾಮಿಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡುವಾಗ ಅರವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. Plus fifteen percent subsidy smart ಮೀಟ್ರಿಗೆ ಕೊಡ್ತಾರೆ. ಫಿಫ್ಟೀನ್ ಪರ್ಸೆಂಟ್ ಸಬ್ಸಿಡಿ, ಅದು ಒಂಬೈನೂರು ರೂಪಾಯಿ ಅನ್ನೋ ಒಂದು ಇದಕ್ಕೆ ಸಬ್ಸಿಡಿ ಕೊಡ್ತಾರೆ ಒಂಬೈನೂರು ರೂಪಾಯಿ. ಅದಕ್ಕೆ ನಾವೇನು ಹೇಳಿದ್ವಿ, ನಮ್ಮ R D S S scheme ನಮ್ಮ ಸರ್ಕಾರ ಇರುವಾಗಲೂ ತಗೊಳ್ಳಿಲ್ಲ, ಅದಕ್ಕಿಂತ ಮೊದಲು ಬಿ ಜೆ ಪಿಯವರು ಇರುವಾಗಲೂ ತಗೊಳ್ಳಿಲ್ಲ. ತಗೊಳ್ಳದೆ ಇರ್ಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನೀವೇನಾದರೂ ಲೋಕಲ್ ಬಾಡೀಸಿಂದ ಏನಾದರೂ ಡ್ಯೂಸ್ ಇದ್ದರೆ ಸ್ಟೇಟ್ ಗೌರ್ಮೆಂಟ್ ಅವರು ಇಮಿಡಿಯೇಟ್ ಆಗಿ ಎಸ್ಕಾಮ್ಸ್ಗೆ ದುಡ್ಡು ಕೊಡಬೇಕು ಅಂತ ಹೇಳ್ತಾರೆ. As a energy minister I am very happy, ಎಲ್ಲ ನಮ್ಮ ಎಸ್ಕಾಮ್ಸ್ ಅವರು ಖುಷಿಯಾಗಿರ್ತಾರೆ. ಆದರೆ ನಮ್ಮ ಸ್ಟೇಟ್ ಗೌರ್ಮೆಂಟಿಗೆ ಸೆಂಟ್ರಲ್ ಗೌರ್ಮೆಂಟಿಂದ ಬರುವಂಥ ಸಬ್ಸಿಡಿ ಕಟ್ ಮಾಡಿ ಕೊಡುವಂಥ ಒಂದು ಪವರ್ ನಾವು ಕೊಡಬೇಕಾಗ್ತದೆ ಅವರಿಗೆ. ಯಾವುದು ರೆಗ್ಯುಲರ್ ಆಗಿ ಬರೋದನ್ನು ಸಮೇತ ಅವರು ದುಡ್ಡು ತೆಗೆದು ಎಸ್ಕಾಮಿಗೆ ಕೊಡ್ತೀನಿ ಅಂತ ಹೇಳೋದಕ್ಕೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟು ಆವತ್ತು ಒಪ್ಪಲಿಲ್ಲ, ಇವತ್ತು ಒಪ್ಪಲಿಲ್ಲ. ಹಾಂ, ಆ ಥರ ಆಟೋ ಡೆಬಿಟ್ that ಬಂತು, ಅದಕ್ಕೆ ಮಾತ್ರ ನಾವು ಒಪ್ಪಲಿಲ್ಲ. ಇಲ್ಲ ಅದಕ್ಕೆ ಬಿಟ್ಟು ನಾವು ಒಪ್ತಾ ಇದ್ದೀವಿ ಸಬ್ಸಿಡಿ ಇದು. ಅದಕ್ಕೆ ಮೊನ್ನೆ ನಾವು ಡಿಸ್ಕಸ್ ಮಾಡಿದ್ವಿ. ನಮಗೆ ಸುಮಾರು ಹದಿನೈದು ಸಾವಿರ ಅಂದಾಜು, ನಾನು ಹದಿನೈದು ಸಾವಿರ ಕೋಟಿ ರೂಪಾಯಿ ಲೋಕಲ್ ಬಾಡೀಸಿಂದ ಬರಬೇಕು ಎಸ್ಕಾಮ್ಸ್ಗೆ, ಕೆ ಪಿ ಸಿ ಎಲ್ಗೆಲ್ಲ, ಮತ್ತು ಕೆ ಪಿ ಟಿ ಸಿ ಎಲ್ಗೂ ಅಷ್ಟೇ ಟ್ರಾನ್ಸ್ಮಿಷನ್ ಇದು. ಅದಕ್ಕೆ ನಾವು ಅವರೇನು ಸಜೆಸ್ಟ್ ಮಾಡಿದ್ರು, ನೀವೊಂದು two percent local body cess cess ಹಾಕಿ, ಹರಿಯಾಣದಲ್ಲಿ ಅದೇ ಥರ ಮಾಡಿದ್ದಾರೆ, ಆ ದುಡ್ಡನ್ನು ಸಪ್ರೇಟಾಗಿ ಇಟ್ಬಿಟ್ಟು ಈ ಡ್ಯೂಸ್ ಕೊಡಿ, ಇದನ್ನು ಕ್ಲಿಯರ್ ಮಾಡಿ. ಬಟ್ ಫ್ಯೂಚರಲ್ಲಿ ಮಾತ್ರ ಪ್ರೀಪೇಯ್ಡ್ ಲೋಕಲ್ ಬಾಡೀಸಿಗೆ, ಪಂಚಾಯತಿ ಪ್ರೀಪೇಡು, ಆಲ್ ಗವರ್ಮೆಂಟ್ ಬಿಲ್ಡಿಂಗ್ಸು ಎಲ್ಲ ಪ್ರೀಪೇಡ್ ಮಾಡಿ ಸ್ಮಾರ್ಟ್ ಮೀಟರ್ಸ್ ಮಾಡಿ ಅಂತ ಹೇಳ್ಬಿಟ್ಟು ಆದೇಶ ಕೊಟ್ಟಿದ್ದಾರೆ. ನಾನು ಈಗಾಗಲೇ ಮುಖ್ಯಮಂತ್ರಿ ಜೊತೆ ಡಿಸ್ಕಸ್ ಮಾಡಿದ್ದೀನಿ. ಅದು ನಮಗೆ ಅಡ್ವಾಂಟೇಜ್ ಏನು ಬರ್ತದೆ ಅಂತ ಹೇಳ್ಬಿಟ್ರೆ, ಅದನ್ನು ಮಾಡಿದರೆ ಸುಮಾರು R D S S scheme ಅಂದರೆ ಹತ್ತು ಸಾವಿರ ಕೋಟಿ ಅಷ್ಟು ಅಂದಾಜು ನಮ್ಮ ಸ್ಟೇಟ್ ಗೌರ್ಮೆಂಟಿಗೆ, ಎಸ್ಕಾಮ್ಸಿಗೆಲ್ಲ ಬರ್ತದೆ. ಅದರಿಂದ ನಾವು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ಗಳು ನಾವು ತಗೋಬೋದು ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಅದು ಕ್ಯಾಬಿನೆಟಲ್ಲಿ ಒಪ್ಪಬೇಕು. ಕ್ಯಾಬಿನೆಟಲ್ಲಿ ಅದು ಬಂದರೆ ಬಹುಶಃ ಈಗ ನಾವು ಬರ್ತಾ ಇದಲ್ಲ, ಎಲ್ಲ ಮೀಟ್ರ್ಗಳನ್ನ ಸ್ಮಾರ್ಟ್ ಮೀಟರ್ ಮಾಡಿ ಅಂತ ಹೇಳಿದ್ದಾರೆ. ಈಗ ನಾವು ಮಾಡ್ತಾ ಇರೋದು ಬರೀ ಟೆಂಪರರಿ ಮತ್ತು ಇದು ಅದು ಭಾರಿ ಕಷ್ಟ ಆಗ್ತಾ ಇದೆ. ಯಾಕಂತ ಹೇಳ್ಬಿಟ್ರೆ ತಮ್ಗೆ ಗೊತ್ತಿದೆ, ಟೆಂಪರರಿ ಅಂತ ಹೇಳ್ಬಿಟ್ರೆ ಈಗ ಎಚ್ ಬಿ ಆರ್ ಲೇಔಟಲ್ಲಿ ಒಂದು ಎರಡು ಟೆಂಪರರಿ ಇರ್ತದೆ, ಬಾಣಸವಾಡಿಯಲ್ಲಿ ಎರಡು ಇರ್ತದೆ, ಬೇರೆ ಬೇರೆ ಕಡೆಯಲ್ಲಿ ಬಂದುಬಿಟ್ರೆ ಈ ಕಾಂಟ್ರಾಕ್ಟರ್ ಹೋಗಿ ಅಲ್ಲೆಲ್ಲ ಹೋಗ್ಬಿಟ್ಟು ಕೆಲಸ ಮಾಡಬೇಕು. ಅದಕ್ಕೆ ಈ ಎಲ್ಲ ಸ್ಟೇಟಲ್ಲಿ ಸಮೇತ ಎಲ್ಲ ಮೀಟ್ರ್ಗಳನ್ನ ಸ್ಮಾರ್ಟ್ ಮೀಟ್ರ್ ಮಾಡಿದ್ದಾರೆ. ಬಲ್ಕ್ ರಿಪ್ಲೇಸ್ಮೆಂಟು ಅದು ಭಾರಿ ಸುಲಭ ಆಗ್ತದೆ ಆ ಥರ ಮಾಡಿದರೆ.